ನಮ್ಮೊಟ್ಟಿಗೆ ದೇವ ಮಂಗಳೂರು ಜಿಲ್ಲೆ ಮಂಗಳೂರು ಜಿಲ್ಲೆ ತುಳುಪರ ಹೋರಾಟ ಸಮಿತಿ ಸಂಚಾಲಕ ರೋಷನ್ ರೊನಾಲ್ಡೋ ಸರ್. ಇತ್ತೆ ಮಂಗಳೂರು ಜಿಲ್ಲೆ ಈರ್ಲ ಸಂಚಾಲಕೆ ಜಿಲ್ಲೆದ ಪುದರ್ ಚೇಂಜ್ ಮಲ್ಪೊಡು ಬಂದು ಈ ಬಗ್ಗೆ ಈರ್ ದಾದ ಪನ್ಪರ್ ಜನಕ್ಕೆ ದಾ ತೆರಿಪವರು ಪನ್ಪರ್ ದಾ ತೆರಿಪವರು.
ದಾದ ಸುರುಕು ನಮ್ಮ ನೇಮ್ ಪ್ಲೇಟ್ ಚೇಂಜ್ ಆವಡು. ನಮ್ಮ ಖಾಲಿ ಇಂಜ ಅನ್ಪೇರು ಡಬ್ಬೆನೆ ಕೊಟ್ಟಿದ್ದು ಇತ್ತು ವರ್ಷ. ರಾಜಕಾರಣಕ್ಕಲು ಲಕ್ಕದಂತದ್ದು ಪಾತಿರ್ನಾಗ ಝೀರೋ ಅವಡು ಪಾತಿರ್ ನಮ್ಮ ವಿಡಿಯೋ ಬರ್ದು ಸ್ಟೇಟಸ್ ಪಾಡ್ನಿ. ಅಂಚ ಸುರುಕು ನಮ್ಮ ನಂಬರ್ ಪ್ಲೇಟ್ ಚೇಂಜ್ ಆವಡು ಪನ್ಪೇರತ. ಅಂಚ ದಕ್ಷಿಣ ಕನ್ನಡ ಚೇಂಜ್ ಆಣ ಪಂಡ ಅವೇ ಒಂಜಿ ತುಳುತ ಮೂಲವಾಯಿನ ಪುದರ್ ಎರಡ ನಮಕ್.
ಅಂದ್ ಐತ ಮಸ್ತ್ ಜನ ಗೊತ್ತುಜ್ಜಿ ದಾಯ ಚೇಂಜ್ ಮಲ್ಪೊಡು. ಈ ಬಗ್ಗೆ ಈ ನೆಕ್ ದಾಯ ಚೇಂಜ್ ಮಲ್ಪೊಡು ಅಂತ ಇರ್ಪಲೆ.
ಸುರುಕು ದಾದ ಪಂಡೈತೆ ಇಲ್ಲದ ಪುದರ್ ತಮಿಳು ಬಂದಿತ್ತಲ್ಲ, ಐದು ಇಲ್ಲದುಲ್ಲ ಇಡುಪ್ಪುನಕುಲು ತಮಿಳೇರು ಅಂದ ಆಪುಂಡು. ಅಂಚ ಎಂಕ್ಲೆಗ್ ತುಳುವೇರು ಪನ್ಪಿನ ಭಾವನೆ ಬರೋಡಾಂಡ ಸುರು ಎಂಕಲ ನೇಮ್ ಪ್ಲೇಟ್ ಚೇಂಜ್. ದಕ್ಷಿಣ ಕನ್ನಡ ಅಂದ ಆಯ್ತು ಈ ಥರ ಏರೆಗ್ಲ ಗೊತ್ತುಜಿ. ಆ ಸೌತ್ ಕೆನರಾ ಬೋದು, ದಕ್ಷಿಣ ಕನ್ನಡ ಹೌದು, ಕೆನರಾ ಹೌದು, ಈತ ಕನ್ನಡ ಆತಂದು. ಅಂಚ ಅದು ಅವು ಅರ್ಥ ಇಜ್ಜನ ಪುದರ್ ಮೂಲ ತಕ್ಲಿಗ್ ದಾಯಗ್ ಈತ ಮಲ್ಲ ಚಿಂತನೆ ಬೈಜಿ ಅವ್ ದಾಯ ದೀತರ ಬಂದು ಏರೆಗ್ಲ ಗೊತ್ತಿಜಿ. ಅವಿನ ಬದಲಾವಣೆ ಮನ್ಪಡೆ ಮಂತ್ ಜಿಡ ಮಲ್ಲ ಮಟ್ಟದ ಹೋರಾಟ ಉಂಟು. ಇತ್ತ ಜನಪ್ರತಿನಿಧಿಗಳಿಗೆ ಪೂಜಿತ ಬನ್ನೊಂದಿಲ್ಲ, ನನ್ನ ಬುಡ್ಡದ ಪನ್ಪಿನ ವ್ಯವಸ್ಥೆ ಮನ್ಪು ತುಂಬ.
ಅಣ್ಣ ಎನ್ನ ಲಕ್ಕಡು ಮಾತೆ ಅಲ್ಲ ಬಣ್ಣ ಈ ಜಾತಿ
ಮಾತ ಇತ್ತ ರಾಜಕೀಯ ಬುಡ್ದು ಎಂಗ್ಲಿಗ್ ಬಾರಿ ಖುಷಿದಾದ ಪಂಡ ಮಾತ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಮಾತ ಪಕ್ಷದ ಕುಲ್ ಎಂಗಳೊಟ್ಟಿಗೆ ಸೇರೊಂದಿರು. ಅವತ್ತಂದೆ ಮಾತ ಮೂಜಿ ಧರ್ಮದ ಕುಲ್ ಎಂಗಳೊಟ್ಟಿಗೆ ಸೇರೊಂದಿರು. ಗುಳಿಂಜಿ ಬಾರಿ ವಿಚಾರ ಪಂಡ ಎಂಗಲ JAI TULUNAD ಸಂಘಟನೆದ ಗುರ್ಕಾರ್ಲ ಸಂಚಾಲಕರಾದುಲ್ಲೆರ್. ಬೊಕ್ಕ ಮಾತ ತುಳು ಸಂಘಟನೆದ ಪ್ರತಿಯೊರಿಯನ್ನು ಒರಿಯೊರಿಯನ್ನು ತೆತ್ತದ ಮಾತ ಸಂಘಟನೆದ ಒರಿಯೊರಿಯ ಬದದು ತುಳುವರ ಕಾಲತ ನಮ್ಮ ಗೀತಾ ಕೊಲ್ಲೆರು ಆರ್ಲಲ್ಲೇರು ನಮ್ಮ ಸಂಚಾಲಕರಾದ ಪ್ರತಿಯೊರಿಯಲ್ಲ ಸೋಷಿಯಲ್ ಮೀಡಿಯಾದ ಎಲ್ಲೆಲ್ಲ ಟೈಪ್ ಅನ್ನು ಕಮೆಂಟ್ಸ್ ಬರ್ದು ನೆರೊಂದಿತ್ತಿನಕ್ಲೆಲ್ಲ ಎಂಗ್ಲ ಸಂಚಾಲಕ ಅದು ಮಂತೊಂದ.
ಗೀತಕ್ಕ
ಅಂಚ ಅದು ಮಾತ ಮಲ್ಲ ಮಟ್ಟದ ಹೋರಾಟ ಉಂಡು. ಪ್ರತಿಯೊರೆಲ್ಲ ಎಂಗ್ಲೆ ಸಪೋರ್ಟ್ ಮನ್ಪುಲೆ ಅಂಚ ಕೇನೊಂದಿಲ್ಲ ಸೊಲ್ಮೆಲು.
ಸೊಲ್ಮೆಲ ಸೊಲ್ಮೆ.